ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್ ಮಾತಾಡ್ತಾ ಇದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಸಿಂಹ ರಾಶಿಯವರಿಗೆ ಈ ಯುಗಾದಿಯ ಭವಿಷ್ಯ ಹೇಗಿದೆ ಅಂತ ನೋಡ್ಕೊಂಡು ಹೋಗೋಣ. ಲಾಸ್ಟ್ ಎಪಿಸೋಡಲ್ಲಿ ನಾನು ಕಟಕ ರಾಶಿಯವರಿಗೆ, ಕಟಕ ಲಗ್ನದವರಿಗೆ ತುಂಬ ಯಾವ ರೀತಿ ಅವರಿಗೆ ಅದೃಷ್ಟ ಇದೆ, ಯಾವ ರೀತಿ ದುರದೃಷ್ಟ ಬರುತ್ತೆ ಎಲ್ಲವನ್ನು ನಾನು ತಿಳಿಸಿದೆ. ಯಾರೆಲ್ಲ ವೀಡಿಯೋ ನೋಡಿಲ್ಲ, ಲಾಸ್ಟ್ ಎಪಿಸೋಡ್ ವಿಡಿಯೋನ ದಯಮಾಡಿ ನೋಡಿ. ಅದೇ ರೀತಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡ್ಕೊಂಡು ಬರೋಣ. ಇವತ್ತಿನ ಸಂಚಿಕೆಯಲ್ಲಿ ಸಿಂಹ ಲಗ್ನ. ಸೊ ಇದನ್ನೇ ನಾವು ಲಗ್ನ ಅಂತ ನಾವು ಕನ್ಸಿಡರ್ ಮಾಡ್ಬೇಕು. ಯಾವುದನ್ನು? ಸಿಂಹರಾಶಿಯ ಲಗ್ನ. ಇಲ್ಲಿಂದ ಲೆಕ್ಕ ಹಾಕಿದ್ರೆ ಇದರ ಅಧಿಪತಿಯಾಗಿರ್ತಕ್ಕಂಥದ್ದು ಶುಕ್ರ. ಯಾವ ಮನೆಯಲ್ಲಿದ್ದಾನೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಅಷ್ಟಮ ಭಾವದಲ್ಲಿದ್ದಾನೆ. ಸೂರ್ಯ ಅಂದ್ರೆ ಸೂರ್ಯ ಇಲ್ಲಿ ಅಷ್ಟಮ ಭಾವದಿಲ್ಲದಾಗ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಸಿಂಹರಾಶಿಯವರಿಗೆ ಅಲ್ಲಿ ಅಧಿಪತಿಯಾಗಿರ್ತಕ್ಕಂಥ ಒಂದು ಸೂರ್ಯ. ಸೂರ್ಯದಶ, ಸೂರ್ಯಭುಕ್ತಿ, ಸೂರ್ಯ ಅಂತರ್ಭುಕ್ತಿ ಬಂದರೆ ಮಾತ್ರ ನಾನು ಹೇಳ್ತಕ್ಕಂಥ ಫಲಗಳು ಸಿಗ್ತಕ್ಕಂಥದ್ದು. ಇದನ್ನು ನೀವು ಮೊದಲಾಗಿ ನೆನಪಿಟ್ಕೊಳ್ಬೇಕು, ಇಲ್ಲಾಂದ್ರೆ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನೋಡಿ, ಇಲ್ಲಿ ಲಗ್ನಾಧಿಪತಿ ಅಷ್ಟಮದಲ್ಲಿ ಕೂತಾಗ, ಅಷ್ಟಮ ಭಾವ ಅಂದ್ರೆ ಅಡೆತಡೆ. ಅಲ್ಲಿ ಸೂರ್ಯ ಅಂದ್ರೆ ಏನು? ಬೆಂಕಿ. ಬೆಂಕಿಯಿಂದ ತಾಕ್ತಕ್ಕಂಥದ್ದು, ವಿದ್ಯುತ್ತಿಂದ ತಾಕ್ತಕ್ಕಂಥದ್ದು. ಯಾವುದೇ ಕೆಲಸ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ಸ್ಟ್ರಕ್ ಆಗ್ತದೆ, ಅದೇ ಸ್ಥಗಿತ ಆಗ್ತಕ್ಕಂಥದ್ದು ನಿಮ್ಮ ಕೆಲಸ ಕಾರ್ಯಗಳು. ಎರಡನೇ ಅಧಿಪತಿ ಆಗಿರ್ತಕ್ಕಂತಹ ಇಲ್ಲಿ ಎರಡನೇ ಅಧಿಪತಿ ಆಗಿರ್ತಕ್ಕಂತಹ ಬುಧ, ಬುಧ ಕೂತಿರ್ತಕ್ಕಂಥ ನವಮ ಭಾವದಲ್ಲಿ. ಸೊ ನಿಮಗೆ ನಿಮ್ಮ ಕುಟುಂಬದ ಹಿರಿಯರಿಂದ ಯಾರಾದರೂ ನಿಮ್ಮ ಅಜ್ಜ, ತಾತ, ಅಪ್ಪ, ಮುತ್ತ ಮುತ್ತಾತ ಯಾರಾದರೂ ಇದ್ರೆ ಅವರಿಂದ ನಿಮಗೆ ಲಾಭ ಆಗ್ತಕ್ಕಂಥ, ಯಾರಿಂದ ಆಸ್ತಿ ಸಿಗ್ಬೋದು ಅಥವಾ ಅವರಿಂದ ನಿಮಗೆ ಸಪೋರ್ಟ್ ಸಿಗ್ಬೋದು. ಯಾವುದೊಂದು ಕೆಲಸಕ್ಕೆ ಮಾಡ್ತಾ ಹೋದಾಗ ಸಪೋರ್ಟ್ ಈ ಸಮಯದಲ್ಲಿ ಬುಧ ಭುಕ್ತಿ ಸಮಯದಲ್ಲಿ ನಿಮಗೆ ಸಿಗ್ಬೋದು. ಅದೇ ರೀತಿ ಮೂರನೇ ಅಧಿಪತಿ ಆಗಿರ್ತಕ್ಕಂತಹನು ಶುಕ್ರ ಕೂತಿರ್ತಕ್ಕಂಥದ್ದಲ್ಲಿ ಅಷ್ಟಮ ಭಾವದಲ್ಲಿ ಮೂರನೇ ಮನೆಯಲ್ಲಿ. ಎಫರ್ಟ್, ಎಷ್ಟು ಎಫರ್ಟ್ ಹಾಕಿದ್ರು ನಿಮ್ಮ ಕೆಲಸ ಕಾರ್ಯಗಳು ಸ್ಟ್ರಕ್ ಆಗ್ತಕ್ಕಂಥದ್ದು. ಯಾವುದಾದ್ರೂ ನೀವು ಕಲೆ ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದರೆ ನಿಮಗೆ ಅವಕಾಶಗಳು ಕೊಡ್ಬೋದು ಶುಕ್ರ. ಯಾಕಂದರೆ ಶುಕ್ರ ಮೂರನೇ ಮನೆ. ಆದರೆ ಅಲ್ಲಿ ಸ್ವಲ್ಪ ಹೆಸರು ಹಾಳಾಗ್ತಕ್ಕಂಥದ್ದು, ಕಾಳೆಲಿಯವರು ಇರ್ ಇರ್ತಕ್ಕಂಥದ್ದು, ಅಲ್ಲಿ ಚಾಡಿ ಹೇಳ್ತಕ್ಕಂಥವ್ರು ಇರ್ತಕ್ಕಂಥದ್ದು. ಸೊ ಮೂರನೇ ಅಧಿಪತಿ ಅಷ್ಟಮ ಭಾವದಲ್ಲಿ ಕೂತಾಗ. ಅದೇ ರೀತಿ ಚತುರ್ಥಾಧಿಪತಿ ಆಗಿರ್ತಕ್ಕಂಥವನು ಕುಜ. ಕುಜ ಎಲ್ಲಿದ್ದಾನೆ? ಕುಜ ಎಲ್ಲಿ ಕೂತಿದ್ದಾನೆ? ಸಪ್ತಮ ಭಾವದ. ನಾಲ್ಕನೇ ಅಧಿಪತಿ ಸಪ್ತಮದಲ್ಲಿ ಕೂತಾಗ ನಿಮಗೆ ನಾಲ್ಕನೇ ಮನೆ ಅಂದರೆ ವಾಹನ ಭಾಗ್ಯ, ಕೃಷಿ, ಕೃಷಿ ಮಾಡ್ತಕ್ಕಂಥ ಆಸೆಗಳು ಬರ್ಬೋದು. ಅಥವಾ ಯಾವುದಾದ್ರು ಒಂದು ಕೋರ್ಸ್, ಎಜುಕೇಷನ್ ಕೋರ್ಸ್ ಮಾಡಬೇಕು ಅಂತ ಆಸೆಗಳು ನಿಮ್ಮಲ್ಲಿ ಹುಟ್ಟಬಹುದು. ಇದು ಕೂಡ ಇಲ್ಲಿ ನಾಲ್ಕನೇ ಅಧಿಪತಿ ಸಪ್ತಮ ಭಾವದಲ್ಲಿ ಕೂತಾಗ. ಅದೇ ರೀತಿ ಪಂಚಮಾಧಿಪತಿ ಆಗಿರ್ತಕ್ಕಂಥ ಗುರು ಕೂತಿರ್ತಕ್ಕಂಥದ್ದು ನವಮ ಭಾವದಲ್ಲಿ, ಅಂದರೆ ಒಂಬತ್ತನೇ ಮನೆಯಲ್ಲಿ. ಸೊ ಇಲ್ಲಿವರೆಗೆ ಯಾರೆಲ್ಲ ಟೆನ್ಷನ್ ಮಾಡಿದ್ರೆ ಮಕ್ಕಳಿಲ್ಲದ ಟೆನ್ಷನ್, ಸಂತಾನ ಭಾಗ್ಯ ಬರ್ತಕ್ಕಂಥದ್ದು, ಮಕ್ಕಳಿಂದ ಲಾಭ ಬರ್ತಕ್ಕಂಥದ್ದು, ಉದ್ಯೋಗದಲ್ಲಿ ಬದಲಾವಣೆ ಬರ್ತಕ್ಕಂಥದ್ದು. ಯಾಕಂದರೆ ಫೈವ್ ನೈನ್ ಕಾಂಬಿನೇಷನ್, ಐದನೇ ಅಧಿಪತಿ ಒಂಬತ್ತರಲ್ಲಿ ಕೂತಾಗ ನಿಮಗೆ ಆ ಯೋಗ ಬರ್ತಕ್ಕಂಥದ್ದು. ಅದೇ ರೀತಿ ಆರನೇ ಅಧಿಪತಿ ಏಳರಲ್ಲಿ ಕೂತ, ಅಂದ್ರೆ ಆರನೇ ಅಧಿಪತಿ ಸಪ್ತಮದಲ್ಲಿ ಕೂತಾಗ, ಸಪ್ತಮ ಅಂದ್ರೆ ಏನು? ಅಲ್ಲಿ ಪಾರ್ಟ್ನರ್. ಆರನೇ ಅಧಿಪತಿ ಅಂದ್ರೆ ಏನು? ಜಗಳ. ಷಷ್ಠಾಧಿಪತಿ ಸಪ್ತಮದಲ್ಲಿ ಕೂತಾಗ ನಿಮ್ಮ ಹೆಂಡತಿ ಜೊತೆನೋ, ನಿಮ್ಮ ಗಂಡನ ಜೊತೆನೋ, ನಿಮ್ಮ ಪಾರ್ಟ್ನರ್ ಜೊತೆನೋ ನಿಮಗೆ ಜಗಳ ಆಗ್ತಕ್ಕಂಥದ್ದು, ಗಲಾಟೆಗಳಾಗ್ತಕ್ಕಂಥದ್ದು, ಮಾತಿನಿಂದ ಸಮಸ್ಯೆ ಬರ್ತಕ್ಕಂಥದ್ದು ಕೂಡ ಈ ಶನಿ ದಶ ಶನಿ ಭುಕ್ತಿ ಸಮಯದಲ್ಲಿ. ಸಪ್ತಮಾಧಿಪತಿ ಸಪ್ತಮದಲ್ಲಿ ಕೂತಾಗ, ಈಗ ಸಪ್ತಮಾಧಿಪತಿ ಶನಿ ಸಪ್ತಮದಲ್ಲಿ ಕೂತಾಗ ಉತ್ತಮ ಮದುವೆ ಆಗುವಂಥ ಯೋಗ, ಯಾಕಂದರೆ ಮದುವೆ ಮನೆ. ಸೊ ನಿಧಾನ ಆಗ್ಬೋದು, ಸ್ವಲ್ಪ ನಿಧಾನ ಆದರೆ ಕೂಡ ಮದುವೆ ಆಗುವಂಥ ಯೋಗ ಖಂಡಿತವಾಗ್ಲೂ ಬರ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ನಾವು ನೋಡ್ತಕ್ಕಂಥ ನೋಡ್ತಕ್ಕಂಥದ್ದು ಅಷ್ಟಮಾಧಿಪತಿ. ಅಷ್ಟಮಾಧಿಪತಿ ಯಾರು? ಇಲ್ಲಿ ಅಷ್ಟಮಾಧಿಪತಿ ಗುರು ನವಮದಲ್ಲಿ ಕೂತಿದ್ದಾನೆ. ಇಲ್ಲಿ ಅಷ್ಟಮ ಅಂದ್ರೆ ಏನು? ಅಡೆ ತಡೆ, ಪಿತ್ರಾರ್ಜಿತ, ಇದೆಲ್ಲನೂ ಅಡೆತಡೆ. ಪಿತ್ರಾರ್ಜಿತ ಆಸ್ತಿ ಸಿಗ್ಬೋದು ನಿಮಗೆ, ಆದರೆ ಎಲ್ಲ ಕೆಲಸದಲ್ಲಿ ಸ್ವಲ್ಪ ಅಡೆತಡೆ. ಏನಾದರೂ ಒಂದು ಕೆಲಸ ಮಾಡೋಕ್ಕೆ ಹೋದಾಗ ಅದು ಅಡೆತಡೆಯಿಂದಲೇ ಹೋಗುತ್ತೆ, ಎಲ್ಲನೂ ಪ್ರಾಬ್ಲಮ್ ಆಗುತ್ತೆ. ಸೊ ಇಲ್ಲಿ ನವಮಾಧಿಪತಿಯಾಗಿರ್ತಕ್ಕಂಥವನು ಕುಜ ಕೂತಿರ್ತಕ್ಕಂಥ ಸಪ್ತಮ ಭಾವದಲ್ಲಿ. ನವಮಾಧಿಪತಿ ಸಪ್ತಮ ಭಾವದಲ್ಲಿ, ನವಮ ಸ್ಥಾನ ಅಂದ್ರೆ ಏನು? ಇಲ್ಲಿ ದೈವ ಬಲ, ದೇವರ ಬಲ, ಅದೃಷ್ಟ. ಈ ಸಪ್ತಮದಲ್ಲಿ ಕೂತಾಗ ಮದುವೆಯ ಯೋಗ ಆಟೋಮೆಟಿಕ್ಲಾಗಿ ಯಾವುದೋ ಒಂದು ಪ್ರಪೋಸಲ್ ಬಂದು ಮದುವೆ ಆಗೋದು. ಇಲ್ಲಿ ತನಕ ಮದುವೆ ಆಗಿಲ್ಲ, ಹಿರಿಯರಿಂದ ನಿಮ್ಮ ಕುಟುಂಬದವರಿಂದ ಸಪೋರ್ಟ್ ಸಿಗ್ಬೋದು ಮದುವೆಗೆ. ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಅಲ್ಲಿಂದ ನಿಮ್ಮ ಕುಟುಂಬದವರಿಂದ ಸಪೋರ್ಟ್ ಸಿಗ್ಬೋದು. ಯಾಕಂದ್ರೆ ನವಮಸ್ಥಾನ ನಿಮ್ಮ ತಂದೆಯಿಂದ ಸಪೋರ್ಟ್ ಸಿಗ್ಬೋದು, ನಿಮ್ಮ ತಾತ ಮುತ್ತಾತರಿಂದ ನಿಮಗೆ ಸಪೋರ್ಟ್ ಸಿಗ್ಬೋದು. ಅದೇ ರೀತಿ ದಶಮಾಧಿಪತಿ ಆಗಿರ್ತಕ್ಕಂತಹ ಶುಕ್ರ ಕೂತಿರ್ತಕ್ಕಂಥದ್ದಲ್ಲಿ, ಈಗ ದಶಮಾಧಿಪತಿ ಕೂತಿರ್ತಕ್ಕಂಥದ್ದಲ್ಲಿ ನೋಡ್ಬೇಕು ನಾವು, ಅಷ್ಟಮದಲ್ಲಿ ಕೂತಿದ್ದಾನೆ ದಶಮಾಧಿಪತಿ, ಸರಿಯಲ್ಲ? ದಶಮಾಧಿಪತಿ ಅಷ್ಟಮದಲ್ಲಿ ಕೂತಾಗ ಏನಾಗುತ್ತೆ ಅಲ್ಲಿ ನೋಡಿ. ದಶಮಾಧಿಪತಿ ದಶಮ ಸ್ಥಾನ ಅಧಿಕಾರ ಸ್ಥಾನ ಅಂತ ಹೇಳ್ತೇವೆ ನಾವು. ಉದ್ಯೋಗದಲ್ಲಿ ಅಧಿಕಾರ ಸಿಗ್ತಕ್ಕಂಥದ್ದು. ಸೊ ಸ್ವಲ್ಪ ಉದ್ಯೋಗದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು, ಅಷ್ಟಮ ಅಂದ್ರೆ ಕಿರಿಕಿರಿ, ಹೆಣ್ಮಕ್ಳಿಂದ ಜಾಸ್ತಿ ಕಿರಿಕಿರಿ ಆಗ್ತದೆ. ಅದು ಶುಕ್ರ ಅಲ್ಲಿ. ಕಲೆ ಸಾಹಿತ್ಯ ಕ್ಷೇತ್ರದಲ್ಲಿ, ನಾಟಕನೋ ಸಿನಿಮಾನೋ ಇಂಥ ಕ್ಷೇತ್ರದಲ್ಲಿ ನಿಮಗೆ ವಿವಾದಾತ್ಮಕ ಹೆಸರು ಬರ್ತಕ್ಕಂಥದ್ದು. ನೀವು ಆ ಸಮಯದಲ್ಲಿ ಸ್ವಲ್ಪ ಜಾಗರೂಕರಾಗಿ ಇರಬೇಕು. ಅದೇ ರೀತಿ ಇಲ್ಲಿ ಏಕದಶ ಅಧಿಪತಿ ಆಗಿರ್ತಕ್ಕಂಥ, ಲಾಭದ ಅಧಿಪತಿ ಆಗಿರ್ತಕ್ಕಂತಹ ಬುಧ, ಬುಧ ಕೂತಿರ್ತಕ್ಕಂಥದ್ದು ಕೂಡ ನವಮ ಭಾವದಲ್ಲಿ. ನವಭಾವ ಅಂದ್ರೇನು? ಅಧಿಕಾರ, ಲಾಭ, ಎಲ್ಲದರಲ್ಲೂ ಲಾಭ, ಮಾತಿನಿಂದ ಲಾಭ, ಎಲ್ಲ ಕೆಲಸ ಮಾಡಲಿಕ್ಕೆ ನಿಮಗೆ ಧೈರ್ಯ ಬರ್ತಕ್ಕಂಥ. ಯಾಕಂದರೆ ಬುಧ ಹನ್ನೊಂದರೆ ಮೂರನೇ ಅಧಿಪತಿ, ಎಫರ್ಟ್ ಹನ್ನೊಂದು, ಮೂರನೇ ಅಧಿಪತಿ ಕೂಡ ಅವನೇ, ಹನ್ನೊಂದನೇ ಅಧಿಪತಿ, ಇದನ್ನು ಕನ್ಸಿಡರ್ ಮಾಡಬೇಕು. ಮೂರನೇ ಅಧಿಪತಿ ಕೂಡ ಅವನೇ, ಹನ್ನೊಂದನೇ ಅಧಿಪತಿ ಕೂಡ ಅವನೇ. ಅವನು ನವಮದಲ್ಲಿ ಕೂತಾಗ ಸಂಧಾನ ಆಗ್ತಕ್ಕಂಥದ್ದು, ಯಾರ್ದಾದ್ರೂ ವಿವಾದಾತ್ಮಕ ಇದ್ದರೆ ನಿಮ್ಮಿಂದ ಸಂಧಾನ ಆಗ್ತಕ್ಕಂಥದ್ದು, ಇದೆಲ್ಲಾನು. ಸೊ ಈ ಬುಧ ದಶ ಬುಧ ಭುಕ್ತಿ ಸಮಯದಲ್ಲಿ ನಡೆಯುತ್ತೆ. ಅದೇ ರೀತಿ ದ್ವಾದಶ ಅಧಿಪತಿ ಅಂದರೆ ವೇದ ಅಧಿಪತಿ ಆಗಿರ್ತಕ್ಕಂತಹನು ಯಾರಿಲ್ಲಿ? ಚಂದ್ರ, ಮನೋಕಾರಕ ಚಂದ್ರ ಕೂತಿರ್ತಕ್ಕಂಥದ್ದೆಲ್ಲಿ? ಅಷ್ಟಮ ಭಾವದಲ್ಲಿ. ಹನ್ನೆರಡನೇ ಅಷ್ಟ ಹನ್ನೆರಡನೇ ಅಧಿಪತಿ ಎಂಟರಲ್ಲಿ. ವೆರಿ ಬ್ಯಾಡ್, ವೆರಿ ಬ್ಯಾಡ್ ಅಂದರೆ ಆರೋಗ್ಯ, ಆರೋಗ್ಯ ಕೆಡ್ತಕ್ಕಂಥದ್ದು, ಹಾಸ್ಪಿಟಲ್ ಖರ್ಚಾಗ್ತಕ್ಕಂಥದ್ದು, ಏನಾದರೂ ಕೇಸ್ ಆಗ್ತಕ್ಕಂಥದ್ದು, ಚಂದ್ರ ಮನಸ್ಸಿಗೆ ಆಘಾತ ಆಗ್ತಕ್ಕಂಥದ್ದು. ಯಾಕಂದರೆ ಅಲ್ಲಿ ಚಂದ್ರ ಕೂತಿರ್ತಕ್ಕಂಥದ್ದು ಅಷ್ಟಮದ ರಾಹುವಿನ ಜೊತೆ ಕೂತಿದ್ದ ಶುಕ್ರ, ಯಾರಾದರೂ ಹೆಣ್ಮಕ್ಳಿಂದ ಕಿರಿಕಿರಿ ಆಗ್ತಕ್ಕಂಥದ್ದು, ಇದೆಲ್ಲ ಸಮಸ್ಯೆಗಳು ಈ ಚಂದ್ರನ ದಶಾಭುಕ್ತಿ ಸಮಯದಲ್ಲಿ ನಾವು ಎದುರಿಸಬೇಕು. ಸೊ ಅದೇ ರೀತಿ ಹೊರದೇಶಕ್ಕೆ ಹೋಗು, ಹೊರದೇಶದಲ್ಲಿ ಏನಾದರೂ ಇದೆ ಅಲ್ಲಿ ಲಾಭ ಆಗ್ತಕ್ಕಂಥ. ಯಾಕಂದರೆ ಹನ್ನೆರಡನೇ ಮನೆ ಲಗ್ನದಿಂದ ಹನ್ನೆರಡು ಮನೆ, ಲಗ್ನದಿಂದ ದೂರ ಅಂದರೆ ಊರಿನಿಂದ ದೂರ ಇದ್ದಾಗೆ ನಿಮಗೆ ಲಾಭ ಆಗ್ತಕ್ಕಂಥದ್ದು. ಇಷ್ಟೆಲ್ಲವೂ ಸಿಂಹರಾಶಿಯ ಬಗ್ಗೆ ನಿಮಗೆ ಭವಿಷ್ಯ. ಅದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ನಾನು ಕನ್ಯಾ ರಾಶಿಯ ಬಗ್ಗೆ, ಕನ್ಯಾ ಲಗ್ನದ ಬಗ್ಗೆ ತಿಳಿಸ್ತೇನೆ. ಅಲ್ಲಿಯವರೆಗೆ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ. ದಶಮಾಧಿ ರಾಶಿ.